ಹಲೋ ನಮಸ್ತೆ ಗೆಳೆಯರೇ, ನೀವು ನೋಡ್ತಿದ್ದೀರಾ ದೈವಕೋಟಿ ಯೂಟ್ಯೂಬ್ ಚಾನಲ್. ಆ್ಯಕ್ಚುಲಿ ನಾವು ಇವತ್ತು ಹೋಗ್ತಾ ಇರೋ ಸ್ಥಳ ಯಾವುದು, ದರ್ಶನ ಮಾಡೋ ದೇವ್ರು ಯಾವುದು ಅನ್ನೋ ವಿಚಾರಕ್ಕೆ ಬಂದರೆ, ನಾನು ಹೋಗ್ತಿರೋವಂಥದ್ದು ಹಾಸನ್ ಬೆಂಗಳೂರು ಹೈವೇಯಲ್ಲಿರೋ ಶ್ರೀ ಯಡಿಯೂರು ಸಿದ್ದಲಿಂಗೇಶ್ವರ ಸ್ವಾಮಿ ತಪೋಕ್ಷೇತ್ರ ಗುರುಗಳಿರೋ ಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ನಾನು ಫಸ್ಟ್ ಹೋಗಿದ್ದು ಚಾಮುಂಡೇಶ್ವರಿ ಬಸಪ್ಪ ಗೌಡನಗೆರೆ ಕ್ಷೇತ್ರಕ್ಕೆ. ಅಲ್ಲಿ ತುಂಬ ಅಂದರೆ ತುಂಬ ಜನ ಇದ್ದರು. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಏನು ಹೋಗಿ ಹಂಗೆ ಅಲ್ಲೇ ದೇವ್ರ ದರ್ಶನ ಮಾಡ್ಕೊಂಡು ಮತ್ತೆ ರಿಟರ್ನ್ ಬರಬೇಕಾದ್ರೆ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಆ್ಯಕ್ಚುಲಿ ಹೋಗ್ತಾ ಇದ್ದೀನಿ. ಈಗ ಮುಂದೆ ದೇವ್ರ ದರ್ಶನ ಮಾಡಬೇಕು. ಆ್ಯಕ್ಚುಲಿ ಇಲ್ಲೂ ರಶ್ ಇದೆ ಅಂತ ಅಂದ್ಕೊಂಡಿರ್ತೀನಿ, ರಶ್ ಇರುತ್ತೆ ಮೇ ಬಿ. ಆ್ಯಕ್ಚುಲಿ ಸಂಡೇ ಆಗಿರೋದು, ಪ್ಲಸ್ ಏನು ಅಂದರೆ ಆಷಾಢ ಬೇರೆ, ಎಲ್ಲರೂ ಸಹ ಬಂದಿರ್ತಾರೆ. ನೋಡೋಣ ಮುಂದೆ ಹೆಂಗೆ ಜನ ಇರ್ತಾರೋ ಇರಲ್ವೋ ಅನ್ನೋದು ಆ ದೇವ್ರಿಗೆ ಬಿಟ್ಟಿದ್ದು. Let's go. ಬಂದ್ವಿ ಯಡಿಯೂರು ಸಿದ್ಧಲಿಂಗೇಶ್ವರ ಟೆಂಪಲ್ ಹತ್ರ, ದೇವಸ್ಥಾನದ ಹತ್ರ. ನೋಡ್ತಿದ್ದೀರಾ ರಾಜಗೋಪುರ ಪ್ರೆಸೆಂಟು. ವಿಡಿಯೋ ಶೇಕ್ ಇದೆ, ಏನು ಮಾಡ್ತೀರಾ, ಸ್ಪೀಡ್ ಇದೆ ಗಾಡಿ. ಅರೆ ಇಲ್ಲಿ ನೋಡಿದ್ರೆ ಕ್ಯೂ ನಿಂತ್ಕೊಂಡಿದ್ದೀನಿ, ನೋಡೋಣ ಕ್ಯೂನಲ್ಲಿ ನಡೀತಾ ಇದ್ದೀನಿ, ಕ್ಯೂ ಮೂವ್ ಆಗ್ತಾಯಿದೆ. ಸೊ ಇದು ನೋಡಿ ದೇವಸ್ಥಾನದ ಒಳಾಂಗಣ, ನಾವು ಎಂಟ್ರಿ ಆಗ್ತೀವಲ್ಲ ಅಲ್ಲಿನ ಒಳಾಂಗಣ, ಆಡಳಿತ ಕಚೇರಿ ಇದೆ. ಮೇನು ಅಂದರೆ ಒಳಗಡೆಯಿಂದ ರಾಜಗೋಪುರ. ಆ್ಯಕ್ಚುಲಿ ಏನು ಅಂದರೆ ನಾವು ಕ್ಯೂನಲ್ಲಿದ್ವಿ, ಕ್ಯೂನಲ್ಲಿ ನೋಡಿದ್ರೆ ಒಳಗಡೆ ದೇವಸ್ಥಾನದ್ದು ಜಗ್ಗೇಶ್ ಬಂದಿದ್ದರು, ಅವ್ರು ನೋಡಿದ್ವಿ. ಇದು ನೋಡಿ, ಇದು ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಅಲ್ಲೇ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಪಕ್ಕದ್ದು. ಇದು ದೇವಸ್ಥಾನದ ಒಳಾಂಗಣ ಚಿತ್ರ. ಈಗ ವೀರಭದ್ರ ಸ್ವಾಮಿ ದರ್ಶನ ಆಯಿತು ಪ್ರೆಸೆಂಟು. ಇನ್ನು ನೋಡಿ ಅಲ್ಲಿ ಮೇಲೆಲ್ಲ ಕಾಣ್ತಿದೆಯಲ್ಲ, ಅದೆಲ್ಲ ಬಂದು ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಗಳು ತಪೋ ಮಾಡಿ ಅವರು ಮಾಡಿರುವಂಥ ಪವಾಡಗಳನ್ನ ಅಲ್ಲಿ ಚಿತ್ರೀಕರಿಸಿದ್ದಾರೆ ಮೇಲ್ಭಾಗದಲ್ಲಿ. ಏನು ವಾಸ್ತುಶಿಲೆ ಎಲ್ಲ ನೋಡಿ. ಅಲ್ಲೇ ಸೈಡಲ್ಲಿ ಬಿಲ್ಪತ್ರೆ ಗಿಡ ಇದೆ. ಆದರೂ ರಶ್ ಇತ್ತು ದೇವಸ್ಥಾನ ಮಾತ್ರ, ತುಂಬಾ ರಶ್ ಇತ್ತು. ಅದರಲ್ಲೂ ಸಹ ಭಗವಂತನ ದರ್ಶನ ಆಗಿದೆ ನಮಗೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಇದು ಹೇಳಬೇಕು ಅಂದರೆ ನನಗೆ ಮನೆ ದೇವರು, ಕುಲದೇವರು ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ. ನನ್ನ ದೀಕ್ಷೆ ಆಗಿರೋದು ಸಹ ಇಲ್ಲೇ ನೋಡಿ. ಇದು ಬಂದು ಪ್ರದಕ್ಷಿಣೆ ಹಾಕಾಯಿತು. ನಾನು ಈಗ ಸ್ಟಾರ್ಟಿಂಗ್ ಎಂಟ್ರಿಗೆ ಹೋಗ್ತಾ ಇದ್ದೀನಿ.
ನೋಡಿ, ಇದು ಮುಂದೆ ರಾಜಗೋಪುರ ಇಂದ ಒಳಗಡೆಯಿಂದ ಬಂದರೆ ಈ ಮಂಟಪ ಕಾಣುತ್ತೆ. ಆ್ಯಕ್ಚುಲಿ ಈ ಲೇಡೀಸ್ ಎಲ್ಲ ಅಲ್ಲಿ ಅವ್ರದ್ದು ಸ್ವಾಮಿದು ಪಾದ ಅಂತ ಇರ್ತದಲ್ಲ, ಆ ಪಾದಕ್ಕೆ ನಮಸ್ಕಾರ ಮಾಡಿ ಊದ್ಬತ್ತಿ ಬೆಳಗ್ತವ್ರೆ. ಆ್ಯಕ್ಚುಲಿ ದೇವಸ್ಥಾನದ ಗೇಟ್ ಹಾಕಿದ್ದಾರೆ, ಒಳಗಡೆ ಈ ಸೈಡಲ್ಲಿ ಮಾತ್ರ ಜನ ಓಡಾಡ್ಬೋದು. ನೋಡಿ ಇದು. ಈಗ ದೇವಸ್ಥಾನ ದರ್ಶನ ಆಯಿತು. ಅಂದರೆ ಒಳಗಡೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಒಳಗಡೆ ಅಲ್ವೋ ಇಲ್ಲ ದೇವ್ರದ್ದು ನಾನು ಫೋಟೋ ಪ್ಲೇ ಮಾಡ್ತೀನಿ, ನೀವು ಮಾಡ್ತಿದ್ದೀನಲ್ಲ. ಆ್ಯಕ್ಚುಲಿ ಇದೇನೆ ಒಳಗಡೆ ಇರುವಂಥ ದೇವರು ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ. ಎಂಟ್ರೆನ್ಸಲ್ಲೇ ಬಂದರೆ ನಮಗೆ ವಿಘ್ನೇಶ್ವರ ಸ್ವಾಮಿ ಅಂದರೆ ಮಹಾಗಣಪತಿ ಕಾಣಿಸ್ತಾರೆ. ಅವ್ರ ದರ್ಶನ ಮಾಡ್ಕೊಂಡು ಬರಬೇಕು. ಇದು ಮೇನು ರಾಜಗೋಪುರ, ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ರಾಜಗೋಪುರ ಆಗಿರ್ತದೆ. ಇಲ್ಲಿಗೆ ನಮ್ಮ ಕ್ಷೇತ್ರ ದರ್ಶನ ಮುಕ್ತಾಯವಾಯಿತು. ಯಡಿಯೂರು ಸಿದ್ಧಲಿಂಗೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.